ಎಲ್ಲರಿಗೂ ನಮಸ್ಕಾರ. ಡ್ಯಾಂಡ್ರಫ್ ಕಡಿಮೆ ಮಾಡುವ ಸಲುವಾಗಿ ನಾವು 2 ಚಮಚ ಮೆಂತಿ ಬೀಜಗಳನ್ನು ತಗೊಳ್ಳಿ. 2 ಚಮಚ ಮೆಂತಿ ಬೀಜಗಳನ್ನು ತಗೊಂಡು ಪೌಡರ್ ಮಾಡಿ ಇಟ್ಕೊಳ್ಳಿ. ಈ ಪೌಡರ್ನ ನಾವು ಒಂದು ಬೌಲ್ನಲ್ಲಿ ನಾವು 3 ಚಮಚ ಮೊಸರನ್ನು ತಗೊಳ್ಳಿ. ಒಂದು ಬೌಲ್ನಲ್ಲಿ 3 ಚಮಚ ಮೊಸರನ್ನು ತಗೊಂಡು ಅಥವಾ ನಿಮ್ಮ ತಲೆಗೆ ಎಷ್ಟು ನಿಮಗೆ ಸಾಕಾಗುತ್ತೋ ಅಷ್ಟು ಮೊಸರನ್ನು ತಗೊಂಡು ಅದರಲ್ಲಿ ಈ ಮೆಂತಿ ಬೀಜಗಳ ಪೌಡರ್ನ ಹಾಕಿ. ಮೆಂತಿ ಬೀಜಗಳ ಪೌಡರ್ ನಾವು ಮಾಡಿದಲ್ಲ 2 ಚಮಚ, ಅದನ್ನ ಈ ಮೊಸರನ್ನ ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನೀವು 4 ಗಂಟೆವರೆಗೂ ನೆನೆಯಲು ಬಿಡಿ. ಅದನ್ನ ಚೆನ್ನಾಗಿ ಮಿಶ್ರಣ ಮಾಡಿ ನೀವು 4 ಗಂಟೆ ಬಿಟ್ಕೊಡಿ. ನಂತರ 4 ಗಂಟೆ ಚೆನ್ನಾಗಿ ನೆನೆದ ನಂತರ ಆ ಮೊಸರು ಮತ್ತು ಮೆಂತಿ ಬೀಜಗಳ ಪೇಸ್ಟ್ ಅನ್ನ ನೀವು ತಲೆಗೆ ಚೆನ್ನಾಗಿ ಹಚ್ಚಿ, ಚೆನ್ನಾಗಿ ಎಲ್ಲ ಕಡೆ ಸ್ಕಾಲ್ಪ್ ಅಂಟು ಹಾಗೆ ತಲೆ ತುಂಬಾ ಚೆನ್ನಾಗಿ ಹಚ್ಬಿಡಿ. ಚೆನ್ನಾಗಿ ಹಚ್ಚಿದ ನಂತರ ನೀವು ಹೇರಿಗೆ ರೂಟ್ ಅಂಟು ಹಾಗೆ ಸ್ಕಾಲ್ಪ್ ಅಂಟು ಹಾಗೆ ಚೆನ್ನಾಗಿ ಎಲ್ಲ ಕಡೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ನೀವು ಅರ್ಧ ತಾಸು ಬಿಟ್ಕೊಡಿ. ಅರ್ಧ ತಾಸಿನ ನಂತರ ನಾರ್ಮಲ್ ವಾಟರ್ ಇಂದ ನೀವು ಹೇರ್ನ ವಾಶ್ ಮಾಡಿ. ತಣ್ಣೀರಿಂದ ನಿಮ್ಮ ಹೇರ್ನ ವಾಶ್ ಮಾಡಿ. ವಾರದಲ್ಲಿ 3 ಸರಿ ಮಾಡಿ. ನೀವು ಮೊದಲನೇ ವಾರದಲ್ಲೇ ನಿಮಗೆ 50% ಡ್ಯಾಂಡ್ರಫ್ ಸಂಪೂರ್ಣ ಕಡಿಮೆ ಆಗುತ್ತೆ. ವಾರದಲ್ಲಿ 3 ಸರಿ ಮಾಡುತ್ತಾ ಬಂದಲ್ಲಿ, 2 ಅಥವಾ 3 ವಾರ ಮಾಡುತ್ತಾ ಬಂದಲ್ಲಿ ಯಾವುದೇ ರೀತಿಯಂತ ಡ್ಯಾಂಡ್ರಫ್ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ವಾರದಲ್ಲಿ 3 ಸರಿ 3 ಅಥವಾ 4 ವಾರ ಮಾಡುತ್ತಾ ಬಂದಲ್ಲಿ 100% ನಿಮ್ಮ ತಲೆಯಲ್ಲಿ ಯಾವುದೇ ರೀತಿಯಿಂದ ಡ್ಯಾಂಡ್ರಫ್ ಇದ್ದಿರಬಹುದು, ನಿಮ್ಗೆ ಫುಲ್ ಇಚ್ಚಿಂಗ್ ಆಗ್ತಿರ್ಬಹುದು, ಹೇರ್ ಫಾಲ್ ಆಗ್ತಿರ್ಬಹುದು, ಏನೇ ರೀತಿ ಯಾವುದೇ ರೀತಿಯಿಂದ ಡ್ಯಾಂಡ್ರಫ್ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮೊಸರು ಮತ್ತು ಮೆಂತಿ ಬೀಜಗಳ ಪೌಡರ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ 4 ಗಂಟೆ ನಂತರ ನೆನೆಯಲು ಬಿಟ್ಟು ನಂತರ ತಲೆಗೆ ಅಪ್ಲೈ ಮಾಡಿ ಅರ್ಧ ತಾಸಿನ ನಂತರ ನಾವು ಹೇರ್ ವಾಶ್ ಮಾಡುತ್ತಾ ಬಂದಲ್ಲಿ, ವಾರದಲ್ಲೇ 3 ಸರಿ ಮಾಡುತ್ತಾ ಬಂದಲ್ಲಿ ಯಾವುದೇ ರೀತಿಯಂತ ಡ್ಯಾಂಡ್ರಫ್ ಇದ್ರೂ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವುದೇ ರೀತಿಯಿಂದ ನಿಮ್ಮ ತಲೆಗೆ ಹಾನಿಕಾರಕನೂ ಕೂಡ ಇರೋದಿಲ್ಲ, ಡ್ಯಾಂಡ್ರಫ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.